ಅದೇ ಅವ್ರು ಹೇಳಿದ್ರಲ್ಲ, ಕನ್ನಡದವ್ರು ಇರಬೇಕಾಗಿತ್ತು, ಕನ್ನಡದವ್ರು ಅದೊಂದು ಬೇಜಾರು. ಬಟ್ ಇನ್ನೊಂದು ಎಸ್ಪೆಷಲಿ ನಾವು ಜನರಿಗೆ ಒಂದು ಹೇಳೋದೇನಪ್ಪ ಅಂದ್ರೆ, ಪೊಲೀಸರು ಒಂದು ನಮಗೊಂದು ಅನುಕೂಲ ಮಾಡಿಕೊಡ್ತಿರ್ತಾರೆ, ಅವ್ರಿಗೂ ನಾವು ರೆಸ್ಪೆಕ್ಟ್ಫುಲ್ ಮಾಡಬೇಕು. ಅಂದ್ರೆ ಒಂದು ಅರಮನೆ, ಅಂದ್ರೆ ಒಂದು ಪೀಸ್ ಏರಿಯಾ ಐತಿ, ಅದನ್ನೆಲ್ಲ ಗಜಿಬಿಜಿ ಗಜಿಬಿಜಿ ಮಾಡಕ್ಕೆ ಹೋಗ್ಬೇಡ್ರಿ. ಪೊಲೀಸ್ರು ಯಾವ ಥರ ಒಂದು ಮೇಂಟೈನ್ ಮಾಡ್ತಿರ್ತಾರಲ್ಲ, ಅದೇ ವೇದಾಗ ಹೋಗ್ಬೇಕು. ನಾವು ಪೊಲೀಸರು ಒಂದು ರೆಸ್ಪೆಕ್ಟ್ಫುಲ್ ಇಲ್ಲಿ ಅವ್ರಿಗೂ ನಾವು ರೆಸ್ಪೆಕ್ಟ್ ಕೊಡಬೇಕು, ಅವ್ರಿಗೂ ನಾವು ಅನುಕೂಲ ಮಾಡಿಕೊಡ್ಬೇಕು, ಅವ್ರು ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಯಾಕಂದ್ರೆ ಅವ್ರಿಗೂ ದಸರಾ ನೋಡೋದು ಇರ್ತೈತೆ, ಅವ್ರು ನಮ್ಮ ಸಂಬಂಧ ಏನೈತಿ ಕಾಯ್ತಿರ್ತಾರೆ, ಬಿಸಿಲಾತು, ಮಳೆ ಆತು, ಗಾಳಿ ಆತು, ಪೊಲೀಸ್ಗೋಸ್ಕರ ನಾವು ಒಂದು ಪೊಲೀಸರು ರೆಸ್ಪೆಕ್ಟ್ ಕೊಡ್ಬೇಕಾಕೈತಿ. ಬಟ್ ಅದ ಲೈಟಿಂಗ್ಸ್ ಹೇಳ್ಬೇಕಂದ್ರೆ ಸರ್, ನಾ 3 ಇಯರ್ಸ್ ಆಯ್ತು ಬರಾಕತ್ತೀನಿ. ನಾನು ಬಾಗಲಕೋಟೆ ಡಿಸ್ಟಿಕ್ಕಿಂದ ಮುಧೋಳ ತಾಲೂಕು ಮಹಾಲಿಂಗ್ಪುರಿಂದ ಬಂದೀನಿ ಸರ್. ಬಟ್ ಏನ ಲೈಟ್ಸಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ ಸರ್. ಇಷ್ಟ ನಾನು ಹೇಳ್ತೀನಿ, ಮತ್ತೆ ಜಾಸ್ತಿ.
ಮೈಸೂರು ದಸರಾ ಬಗ್ಗೆ ಲೈಟಿಂಗ್ಸ್.
ಅದೇ ಏನಿಲ್ಲ ಸರ್, ಎರಡು ಕಣ್ಣು ಸಾಲಲ್ಲ ಮೈಸೂರು ನೋಡೋಕ್ಕೆ. ಟೋಟಲಿ ನಾವೆಲ್ಲ ಫ್ರೆಂಡ್ಸ್ ಕೂಡಿ ಬಂದಿದ್ವಿ, ಅಚಾನಕ್ ಪ್ಲ್ಯಾನ್ ಮಾಡಿದ್ವಿ. ಲೈಟಿಂಗ್ಸ್ ನೋಡೋಕ್ಕೋಸ್ಕರ ಬೆಂಗಳೂರು 4 ಗಂಟೆ ಬಿಟ್ವಿ, 6:30ಗೆ ಅಂದರೆ ಮೈಸೂರಲ್ಲಿದ್ವಿ.